ಎಸ್ಎಸ್ಟಿವಿಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಕಟ್ಲೆ ಸಿನಿಮಾದ ಪ್ರೀಮಿಯರ್ನ ನೋಡ್ಕೊಂಬಂದ್ವಿ, ತುಂಬ ಅದ್ಭುತವಾಗೈತೆ ಪಿಕ್ಚರು. ಫಸ್ಟ್ ಫಸ್ಟ್ ನೋಡಿದಾಗ ಮಾಮೂಲಿ ಹೋಗ್ತಾ ಇದೆ ಪಿಕ್ಚರ್ ಅಂತಿದ್ವಿ, ಬಟ್ ಹೋಗ್ತಾ ಹೋಗ್ತಾ ಮಾತ್ರ ಹಿಡಿದು ಕೂರಿಸುತ್ತೆ. ಅದ್ಭುತವಾದ ಪಿಕ್ಚರು. ಕಾಮಿಡಿ ಜೊತೆಗೆ ಒಂದು ಎಮೋಷ್ನಲ್ಲು ಸಿಕ್ಕಾಪಟ್ಟೆ ಟಚ್ ಕೊಟ್ಟವ್ರೆ. ಆ ಕೆಂಪೇಗೌಡರನ್ನ ನಾವು ಕಾಮಿಡಿ, ಉದಯ ಕಾಮಿಡಿಲಿ ಎಲ್ಲ ನೋಡಿದ್ವಿ, ಬಟ್ ಇಷ್ಟೊಂದು ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ ಅಂತ ನಾವು ಇವಾಗಲೇ ಗೊತ್ತಾಯ್ತು. ಎಲ್ಲ ಸಕ್ಕತ್ತಾಗಿ ಆ್ಯಕ್ಟ್ ಮಾಡಿದ್ರ, ತುಂಬ ಅದ್ಭುತವಾಗೈತೆ ಪಿಕ್ಚರು. ನೀವು ಕೊಡೋ ದುಡ್ಡು ಯಾವಾಗಲೂ ಮೋಸ ಆಗಲ್ಲ. ನಾನು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಪಿಕ್ಚರ್ ನೋಡಿ. ಆ ಕೆಂಪೇಗೌಡರನ್ನ ಬೆಳೆಸ್ಬೇಕು. ಯಾಕೆಂದರೆ ಒಬ್ಬ ಕಾಮಿಡಿ ಹಾಸ್ಯ ಕಲಾವಿದರು ಹೀರೋ ಆಗಿ ನಮ್ಮನ್ನೆಲ್ಲ ನಗಿಸಿ ಒಂದು ಎಮೋಷನ್ ಫುಲ್ ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ ಆಗಿ ಬರ್ತಾವ್ರೆ. ದಯವಿಟ್ಟು ಕೆಂಪೇಗೌಡರನ್ನ ಉಳಿಸ್ಬೇಕು, ಅವ್ರನ್ನ ಬೆಳೆಸ್ಬೇಕು ಅಂದ್ರೆ ನೀವು ಥಿಯೇಟ್ರಿಗೆ ಬಂದು ಪಿಕ್ಚರ್ ನೋಡಬೇಕು. ಹಂಗೆ ನಮ್ಮ ಭರತಣ್ಣ ಪ್ರೊಡ್ಯೂಸರು, ಯಾಕೆಂದರೆ ನಮ್ಮಂಥ ಹಾಸ್ಯ ನಟರನ್ನ ಹಾಕೊಂಡು ಒಂದು ಪಿಕ್ಚರ್ ಮಾಡೋದು ಅಂತ ಬಂದಾಗ ಒಂದು ದೊಡ್ಡ ಧೈರ್ಯ ಬೇಕು. ಆ ಒಂದು ಧೈರ್ಯ ಮಾಡಿ ಒಂದು ಪಿಕ್ಚರ್ ಮಾಡೋರೆ, ತುಂಬ ಅದ್ಭುತವಾಗೈತೆ. ನಾನು ಫೈನಲಿ ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಎಂಟರ್ಟೈನ್ಮೆಂಟಿಗೆ ಮೋಸ ಇಲ್ಲ, ದುಡ್ಡು ಕೊಡೋ ದುಡ್ಡು ಕೊಡೋ ದುಡ್ಡಿಗೆ ಮೋಸ ಇಲ್ಲ. ದಯವಿಟ್ಟು ಥಿಯೇಟ್ರಿಗೆ ಬಂದು ಪಿಕ್ಚರ್ ನೋಡಿ ಸಪೋರ್ಟ್ ಮಾಡಿ. ಫೆಬ್ರವರಿ ಆರನೇ ತಾರೀಕು ಬರ್ತೈತೆ, ಆ ಪಿಕ್ಚರ್ ನೋಡಿ ಸಪೋರ್ಟ್ ಮಾಡಿ ಅಷ್ಟೇ ನಾನು ಹೇಳೋದು. ವಾಣಿ ಅವ್ರು ಹೇಳ್ತಾರೆ.
ನೀವು ಕೂಡ ಬಹಳ ಚೆನ್ನಾಗೇ ಮಾಡಿದ್ದೀರಾ. ನಿಜ ಜೀವನದಲ್ಲಿ ಹಂಗೆ ಮುಂದುವರಿಸಿದ್ದಾರೆ.
ಕೊಟ್ರೆ ಬೇರೆ ಯಾರು ಮಾತಾಡೋಕ್ಕೂ ಇದಿರಲ್ಲ ಆ ಥರ ವಿಷಯಗಳು. ಹತ್ತು ಗಂಟೆ ಹತ್ತುವರೆ ಆದ್ರೂ ಇಷ್ಟು ಮಾತಾಡ್ತಾರೆ ಅಂದ್ರೆ ನಿಜವಾಗ ಅವರ ಒಂದು ನೆನಪಿಗೆ ಹೇಳಕ್ ಇಷ್ಟಪಡ್ಬೇಕು. ಇನ್ನು ಹೇಳ್ಬೇಕಂದ್ರೆ ನಮ್ಮ ಮಾಡವೀರನಹಳ್ಳಿ ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ ಮಾಡವೀರನಹಳ್ಳಿ ಕೆಂಪೇಗೌಡರು ಚೆನ್ನಾಗಿ ಮಾಡಿದ್ದಾರೆ. ಹಾಡು ಮುಗಿಯೋಷ್ಟಲ್ಲೇ ಒಂದು ಅಷ್ಟು ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ನಿಜವಾಗ್ಲೂ
ಅವ್ರು ಹೇಳೋದು ನೀವು ಅದನ್ನೇ ಸಿನಿಮಾ ಬಗ್ಗೆ ಹೇಳಿ.
ಸಿನಿಮಾ ಅಂತೂ ನಿಜಕ್ಕೂ ಅದ್ಭುತವಾಗಿ ಮಾಡಿದ್ದಾರೆ. ಎಲ್ಲ ಶೇಡ್ ಇದೆ, ಕಾಮಿಡಿ ಇದೆ, ಹಾರರ್ ಇದೆ, ಒಂದು ಹೀರೋಯಿಸಮ್ ಇದೆ, ಸಸ್ಪೆನ್ಸ್ ಇದೆ, ಥ್ರಿಲ್ಲರ್ ಇದೆ. ಎಲ್ಲವನ್ನೂ ಕೂಡ ಒಬ್ಬ ಕಲಾವಿದನಿಗೆ ಬೇಕಾದಂತ ಕಥೆಯನ್ನ ನಿಜವಾಗ್ಲೂ ರೆಡಿ ಮಾಡಿ ನಮ್ಮ ಇವ್ರ ಕೈಲಿ, ಕೆಂಪೇಗೌಡರ ಕೈಲಿ ತೆಗ್ಸಿದ್ದಾರೆ. ನಮ್ಮ ಮತ್ತೆ ನಮ್ಮ ಭರತ್ ಗೌಡ, ಭರತ್ ಗೌಡ ಮೂವಿ ಟೈಟಲ್ ನೋಡಿದಾಗಲೇ ಏನೋ ಒಂಥರ ಖುಷಿ, ಹಾಲಿವುಡ್ ಮೂವಿ ನೋಡಿದಂಗೆ ಆಗುತ್ತೆ ಕೊಡ್ರೆ.
ಆಕ್ಚುಲಿ ನಮ್ಮ ಗೆಳೆಯ ನಿಜವಾಗ್ಲೂ ಅದ್ಭುತವಾಗಿದೆ ಸಿನಿಮಾ ಇಲ್ಲಿ. ನಂಗೆ ಬಹಳ ಖುಷಿ ಆಯ್ತು. ಇದ್ರ ಬಗ್ಗೆ ಸಾಕಷ್ಟು ಎನ್ ಜಿ ಒಗಳಿದಾವೆ, ಇದ್ರ ಮೇಲೆ ಕೆಲಸಗಳು ಮಾಡ್ತಾರೆ. ಬಟ್ ಈ ಒಂದು ಸಿನಿಮಾ ನೋಡಿದ್ರೆ ನಿಜವಾಗ್ಲೂ ಈ ಕಸದಲ್ಲಿ ಬಿಸಾಕುವಂತ ಮಕ್ಕಳನ್ನ ಯಾವ ರೀತಿ ಕೇರ್ ಮಾಡಬೇಕು ಅಂತ ಸಂಸ್ಥೆಗಳೆಲ್ಲ ಏನ್ ಮಾಡ್ತಾರೆ, ಒಂದು ಒಳ್ಳೆ ಮೆಸೇಜ್ ಕೊಡುತ್ತೆ. ಬಹಳ ಖುಷಿ ಆಗ್ತದೆ ಆಕ್ಚುಲಿ. ದಯವಿಟ್ಟು ಈ ಸಿನಿಮಾನ ನೋಡಿ, ಈ ಸಿನಿಮಾ ನೋಡಿ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಸೊ ಈ ತರ ಸಬ್ಜೆಕ್ಟ್ ಸಿನಿಮಾ ಮಾಡೋದು ಬಹಳ ಕಷ್ಟ ಸರ್ಕಾರದಲ್ಲಿ, ಯಾಕಂದ್ರೆ ಇದ್ರಲ್ಲಿ ನಾರ್ಮಲ್ ಫೈಟು ಅದು ರೋಮಾನ್ಸ್ ಎಲ್ಲ ಸಿಕ್ಕಾಪಟ್ಟೆ ನಡೆಯುತ್ತೆ. ಬಟ್ ಇದ್ರಲ್ಲಿ ಒಂದು ಒಳ್ಳೆ ಮೆಸೇಜ್ ತಗೊಂಡು ಹೋಗ್ತಾರೆ. Beautiful message actually. Congratulation ಗೆಳೆಯ, ಬಹಳ ಖುಷಿ ಆಯ್ತು ಆಕ್ಚುಲಿ. ಒಳ್ಳೇದಾಗ್ಲಿ. ಇಡೀ ಟೀಮ್ ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ರೆ ಬರ ಸರ್ ಎಲ್ಲ ಸಬ್ಜೆಕ್ಟ್ ಆಯ್ಕೆ ಮಾಡಿದ್ದೀರಾ. ತುಂಬಾ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ ಸಿನಿಮಾದಲ್ಲಿ, ತುಂಬಾ ಚೆನ್ನಾಗಿ ತಗೊಂಡೋಗಿದ್ದಾರೆ. ಅಂಡ್ ಎಲ್ಲ ಸಾಂಗ್ಗಳು ಎಲ್ಲ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಆಲ್ the best, ಒಳ್ಳೇದಾಗಲಿ ಕಟ್ಲೆ ಸಿನಿಮಾಗೆ. ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ.
ಎಮೋಷನಲ್ ಕಂಟೆಂಟ್ ಸಿನಿಮಾ ನೋಡ್ಬೇಕು ಅಂತ ಹೇಳಿದ್ರೆ ಈ ಸಿನಿಮಾ ಬಂದು ನೋಡ್ಬೇಕು. ಅಂಡ್ ನಿಜವಾಗ್ಲೂ ಹೇಳ್ತೀನಿ, ಝೀರೋ ಇಂದ ಹೀರೋ ಆಗ್ತೀವಿ ಅಂತ ಹೇಳಿದ್ರೆ ಅದು ಕೆಂಪೇಗೌಡ ಅವ್ರಿಗೆ ಆಪ್ಟಾಗಿ ಸಲ್ಲತ್ತೆ. ಯಾಕೆ ಈ ಮಾತನ್ನ ಹೇಳ್ತಾ ಇದೀನಿ ಅಂತ ಹೇಳಿದ್ರೆ, ಎಲ್ಲೋ ಒಂದ್ ಕಡೆ ಯಾವ್ದೋ ಒಂದು ಕೆಲಸ ಮಾಡ್ಕೊಂಡು ಆ ಕೆಲಸನ ಗೌರವಿಸ್ಕೊಂಡು ಜೂನಿಯರ್ ಆರ್ಟಿಸ್ಟ್ ಆಗಿ ಕೂಡ ಕೆಲಸ ಮಾಡಿ ಎಲ್ಲಾ ತರದ ಒಂದು ಪಾತ್ರಗಳನ್ನ ನಿಭಾಯಿಸಿ ಕನ್ನಡ ಚಿತ್ರರಂಗದಲ್ಲಿ ಇಷ್ಟು ವರ್ಷ ಒಂದು ಚಾಲೆಂಜಿಂಗ್ ಕಾಮಿಡಿಯನ್ ಆಗಿ ಪ್ರೂವ್ ಮಾಡಿ ಇವತ್ತು ಆನ್ ಸ್ಕ್ರೀನ್ ಅಲ್ಲಿ ಇಂಥ ಒಳ್ಳೆ ಪಾತ್ರ ನಿಭಾಯಿಸಿದಂತ ಕೆಂಪೇಗೌಡ ಅವ್ರಿಗೆ ಕಂಗ್ರಾಟ್ಸ್ ಹೇಳಕ್ ಇಷ್ಟಪಡ್ತೀನಿ ಫಸ್ಟ್ ಆಫ್ ಆಲ್.
ಪ್ರತಿಯೊಬ್ಬ ಸ್ಟಾರ್ ಆಗ್ಬೇಕಾದ್ರೂ ಫಸ್ಟ್ ಹೊಸ ಸಿನಿಮಾ ಮಾಡ್ಕೊಟ್ಟೆ ಅಂದಮೇಲೆ ನೆಕ್ಸ್ಟ್ ದೊಡ್ಡ ಸ್ಟಾರ್ ಆಗೋದು. ಆ ಹೊಸಬ್ರನ್ನ ಕೈ ಬಿಡಬೇಡಿ, ಹೊಸಬ್ರನ್ನ ಬೆಳೆಸಿದ್ರೆ ನೆಕ್ಸ್ಟ್ ಹಳಬ್ರಾಗಿ ದೊಡ್ಡ ಲೆವೆಲಲ್ಲಿ ನಿಂತ್ಕೋತಾರೆ. ನಮ್ಮ ಗೆಳೆಯ ತುಂಬಾ ಆ, ಅದ್ಭುತವಾಗಿ ಕಾಣೋ ಒಂದು ಸಾಂಗು ಮತ್ತೆ ಆ, ಒಂದು ಆಕ್ಟಿಂಗ್ ಆಗಿರ್ಬೋದು, ಎಕ್ಸ್ಟ್ರಾರ್ಡಿನರಿ ಮಾಡಿದ್ದಾರೆ. ಕಂಟೆಂಟ್ ತುಂಬಾ ಇಷ್ಟ ಆಯ್ತು ನನಗೆ. ಆ, ನಾನು ಟ್ರೈಲರ್ ಎಲ್ಲ ನೋಡಿದೆ, ಸಾಂಗ್ ಎಲ್ಲ ಕೇಳ್ಕೊಂಡು ನಮ್ಮ ಗೆಳೆಯ ಆ, ತುಂಬಾ ಇಷ್ಟ ಆಯ್ತು. ನಮ್ಮ ಇಂಡಸ್ಟ್ರಿಲಿ ಒಂದು ಕಾಮಿಡಿಯಾಗಿ ಮಾಡ್ಕೊಂಡು ಒಂದು ಹೀರೋ ಆಗಿ ಬಂದಿರೋದು ತಮಾಷೆ ಮಾತಲ್ಲ. ಕೆಂಪೇಗೌಡರು ಇನ್ನೂ ಆ ಥರ ಆಗಬೇಕು. ಒಳ್ಳೇದಾಗ್ಲಿ, ಮುಂದೆ ಬರೋಂಥ ದಿನಗಳಲ್ಲಿ ಇದೇ ತಿಂಗಳು ಆರನೇ ತಾರೀಕು ಸಿನಿಮಾನ ನೋಡಿ. Thank you.
Movie ತುಂಬಾ ಚೆನ್ನಾಗಿತ್ತು. ಕನ್ನಡದವ್ರನ್ನ ದಯವಿಟ್ಟು ಸಪೋರ್ಟ್ ಮಾಡಿ. ತುಂಬಾ ಒಳ್ಳೆ ಒಂದು ಮೆಸೇಜ್ ಇದೆ. So I think you have to support the newcomers. It was a very nice movie, very entertaining, comedy, ಏನು ಸಸ್ಪೆನ್ಸ್, ಹಾಗೆ ಒಂದು ಗುಡ್ ಮೆಸೇಜ್ ಇರುವಂಥ ಕಂಪ್ಲೀಟ್ ಫುಲ್ ಪ್ಯಾಕೇಜ್ ಮೂವಿ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ದಯವಿಟ್ಟು ಬಂದು ಎಲ್ಲರೂ ವೀಕ್ಷಿಸಿ. February sixth release. Thank you so much.
ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡುವಂಥ ಸಿನಿಮಾ ಮಾಡಿದ್ದೀರ ಅಂತ ಎಲ್ಲ ಖುಷಿಯಿಂದ ಹೇಳ್ತಾ ಇದ್ದಾರೆ. ಇದೇ ಆರನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ದಯಮಾಡಿ ನಿಮ್ಮ ಹತ್ತಿರ ಥಿಯೇಟ್ರ್ಗಳಲ್ಲಿ ಹೋಗಿ ನಮ್ಮ ಸಿನಿಮಾ ನೋಡಿ ಬೆಂಬಲ ಕೊಟ್ಟು ಕನ್ನಡ ಸಿನಿಮಾನ ಉಳಿಸಿ ಬೆಳೆಸಬೇಕಾಗಿ ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಂತೀನಿ. ಅದೆಲ್ಲ ಮಾತಾಡ್ಬಿಡಿ ಸರ್.
ಅದೇ ಫೆಬ್ರವರಿ ಆರನೇ ತಾರೀಕು ಯಾರಿಗೂ ಅಷ್ಟೇ ಡಿಸ್ ಡಿಸಪಾಯಿಂಟ್ ಅಂತೂ ಆಗೋದೇ ಇಲ್ಲ. ಯಾಕಂದರೆ ಇವಾಗ ನಾವೇ ಕ್ಲೈಮ್ಯಾಕ್ಸಲ್ಲಿ ನೂರು ಸರಿ ನೋಡಿರ್ತೀವಿ. ಈ ಸರಿ ನೋಡಿದಾಗ ಕೂಡ ಕಣ್ಣಲ್ಲಿ ಎರಡನ್ನು ಎರಡನೇ ನೀರು ಬಂತು, ಇನ್ನೂ ಎಮೋಷನಲ್ ಹೋಗ್ತಾ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಎಲ್ಲ ಒಂದಿರುತ್ತೆ. ಅದೇ ಹೇಳ್ತಾನೆ ನಾನು ಎಲ್ಲ ಇಂಟರ್ವ್ಯೂಗಳಲ್ಲಿ ಹೇಳಿರ್ತೀನಿ, ಕಾಡುತ್ತೆ, ಕಾಡಿಸುತ್ತೆ, ನಗುತ್ತೆ, ನಗಿಸುತ್ತೆ, ಎಲ್ಲ ಪ್ರತಿಯೊಂದು ಅಂಶನೂ ಈ ಸಿನಿಮಾದಲ್ಲಿ ನಿಮ್ಗೆ ಎಕ್ಸ್ಪೆಕ್ಟೇಷನ್ ಗ್ಯಾರಂಟಿ ಇದು ಮಾಡಿದ್ರೆ ಏನು ಬಾಯಿ ಬರ್ತಾ ಇಲ್ಲ ನಮಗೆ, ಆ ಎಮೋಷನ್ ಹೋಗ್ತಾ ಇಲ್ಲ.
ಹೌದು, ಇನ್ನು ನಮ್ಮ ಸಿನಿಮಾದ
ದಯವಿಟ್ಟು ಆರನೇ ತಾರೀಕು ಎಲ್ಲ ಬನ್ನಿ, ನಮ್ಮ ಥಿಯೇಟ್ರಿಗೆ ಬಂದು ಒಂದ್ಸರಿ ಕಟ್ಲೆ ಸಿನಿಮಾ ನೋಡ್ರಿ, ನೀವೇ ಇದು ನೋಡ್ಬಿಟ್ಟು ಆಚೆ ಹೇಳ್ತೀರಾ.
ನಾವು ಎಲ್ಲ ಇಂಟರ್ವ್ಯೂಲ್ಲಿ ಹೇಳ್ತಾನೆ ಇದೀವಿ, ನಮ್ಮ ಆರ್ಟಿಸ್ಟ್ ಎಲ್ಲ ಚೆನ್ನಾಗೇ ಮಾಡೋ ಕೆಂಪೇಗೌಡನು ಒಳ್ಳೆ ಚೆನ್ನಾಗಿ ಎಲ್ಲ ರೆಸ್ಪಾನ್ಸು ಕೆಂಪೇಗೌಡದಾಗಲಿ, ಹೀರೋಯಿನ್ಸ್ ಆಗಲಿ, ಶ್ರೀಧರ್ ಸರ್ ಮ್ಯೂಸಿಕ್ ಆಗಿರಲಿ, ಇಲ್ಲ ಚೆಲುಮೂರ್ತಿ ರೀಡಿಂಗ್ ಆಗಲಿ, ವಿಧೌಟ್ ಡೈರೆಕ್ಷನ್ ಆಗಲಿ, ಇಲ್ಲ ಮೇಕಿಂಗ್ ವೈಸ್ ನಮ್ದಾಗಲಿ, ಇಲ್ಲ ತಬ್ಲಾ ನಾಣಿಯವ್ರದ್ದು ಆ್ಯಕ್ಟಿಂಗ್ ಆಗಲಿ, ಪ್ರತಿಯೊಂದು ಬಡಿ ಬಡಿ ಅನ್ನೋ ಅಂದಿರ ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೀವು ನೋಡೋ ಅಂಥ ಒಳ್ಳೆ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡಿದ್ದೀರಿ.
ಹಾಂ.
ದಯಮಾಡಿ ಎಲ್ಲ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಎಲ್ಲರೂ ಕೆಂಪೇಗೌಡರಿಗೆ ಎಲ್ರಿಗೂ ನಮ್ಮ ಸಿನಿಮಾ ರಂಗ ನಮ್ಮ ಸಿನಿಮಾದಲ್ಲಿ ಎಲ್ಲರಿಗೂ ಬೆಂಬಲ ಕೊಡಬೇಕಾಗಿ ಈ ಮೂಲಕ ನಿಮ್ಮ ಇನ್ನೊಂದ್ಸರಿ ಕೇಳ್ಕೊತೀನಿ.
ಸೆಲೆಬ್ರಿಟಿ ಶೋ ಇತ್ತು, ಎಲ್ಲರಿಂದ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಈ ರೆಸ್ಪಾನ್ಸ್ ಫಿಲಮ್ ರಿಲೀಸ್ ಆದಾಗ ಇನ್ನೂ ಜಾಸ್ತಿ ಆಗಬೇಕು ಅನ್ನೋದೇ ನನ್ನ ಆಸೆ. ಫೆಬ್ರವರಿ ಆರನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ. ದಯವಿಟ್ಟು ಫ್ಯಾಮಿಲಿ ಸಮೇತ ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ. ನಿಮ್ಮ ಸಪೋರ್ಟ್ ನಮ್ಗೆ ತುಂಬ ಮುಖ್ಯ. Thank you.
ಅಕ್ಕ ಅಷ್ಟೇ ಕಣಕ್ಕ.
ಅಮೃತ, ತುಂಬ ಖುಷಿ ಆಗ್ತದೆ. ಇವತ್ತು ಸೆಲೆಬ್ರಿಟಿ ಶೋ ಮಾಡಿದ್ವಿ. ಎಲ್ಲ ಕಡೆಯಿಂದ ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಫೆಬ್ರವರಿ ಸಿಕ್ಸ್ನ ಮೂವಿ ರಿಲೀಸ್ ಆಗ್ತದೆ. ಸೊ ಎಲ್ಲರೂ ಕೂಡ ಫ್ಯಾಮಿಲಿ ಓರಿಯೆಂಟೆಡ್ ಆಗಿರೋದ್ರಿಂದ ಎಲ್ಲ ಫ್ಯಾಮಿಲಿ ಸಮೇತ, ಯೂತ್ ಸಮೇತ ನಮ್ಮ ಮೂವಿಗೆ ಬಂದು ನಮ್ಮ ಚಿತ್ರನ ನೋಡಿ. Thank you.
ಆ, ನಿಜವಾಗ್ಲೂ ಇಷ್ಟೊತ್ತು ಎಲ್ಲ ಸೆಲೆಬ್ರಿಟಿಗಳು ಒಂದಷ್ಟು ಹೇಳಿದ್ರು. ಸಿನಿಮಾ ನೋಡಿ ಸಿನಿಮಾ ಏನಿತ್ತು, ಕಂಟೆಂಟ್ ಏನು ಅನ್ನೋದನ್ನ ಅವರೇ ಹೇಳಿದ್ದಾರೆ. ಆ, ಆಮೇಲೆ ಎಲ್ಲರೂ ಹೇಳಿದ್ರು, ಕೆಂಪೇಗೌಡ ಇದುವರೆಗೂ ಬಾರಲ್ಲಿ, ಹೋಟ್ಲಲ್ಲಿ, ಪಾನಿಪುರಿ ಗಾಡೀಲಿ ಎಲ್ಲ ಕಡೆ ಕೆಲಸ ಮಾಡಿಕೊಂಡು, ಡ್ರಾಮಾ ಮಾಡಿಕೊಂಡು, ಸೀರಿಯಲ್ಲು ಸಿನಿಮಾ ಮಾಡಿಕೊಂಡು ಕಾಮಿಡಿಯನ್ ಆಗಿ ಇವತ್ತು ಹೀರೋ ಆಗಿದ್ದಾರೆ ಅಂತ.
ಕೇಯ್ತೀನಿ ಕೇಯ್ತೀನಿ.
ಆ, ನಿಜವಾಗ್ಲೂ ನನ್ನ ಶ್ರಮ ನನಗೆ ಗೊತ್ತು. ಅಷ್ಟು ಕಷ್ಟಪಟ್ಕೊಂಡು ಕಲೆಗೆ ಬೆಲೆ ಕೊಟ್ಕೊಂಡು ಕಲೆನೇ ನನ್ನ ಜೀವನ ಅಂತ ಇಲ್ಲಿವರೆಗೂ ಬಂದಿದ್ದೀನಿ. ಇಲ್ಲಿವರೆಗೂ ನೀವು ಕೂಡ ನನ್ನ ಬೆಳೆಸಿದ್ದೀರಾ, ಅನ್ನ ಹಾಕಿದ್ದೀರಾ. ಈಗ ಒಂದು ಹೆಜ್ಜೆ ಮುಂದೆ ಇಟ್ಟು ಹೀರೋ ಆಗಿದ್ದೀನಿ. ದಯವಿಟ್ಟು ನಿಮ್ಮ ಸಪೋರ್ಟೇ ಮುಖ್ಯ ನನಗೆ. ಆ, ಹಾಗಂತ ಇವನು ಕಷ್ಟಪಟ್ಟವನೇ ಅಂತ ಸಿನಿಮಾ ನೋಡ್ಬೇಡಿ. ಸಿನಿಮಾನ, ಕಟ್ಲೆ ಸಿನಿಮಾನ ಒಂದು ಸಲ ಬಂದು ನೋಡಿ, ಖಂಡಿತವಾಗ್ಲೂ ನೀವೇ ಹತ್ತು ಜನಕ್ಕೆ ಹೇಳ್ತೀರಾ. ಯಾಕೆಂದ್ರೆ ನಾವು ಆ, ಒಂದು ಫೈಟು, ಒಂದು ಸಾಂಗು, ಆ ಥರ ಒಂದು ಇಟ್ಟಿಲ್ಲ. ಒಂದು ಒಳ್ಳೆ ಕಂಟೆಂಟ್ ಮೂವಿ ಮಾಡಿದ್ದೀವಿ, ಒಂದು ಒಳ್ಳೆ ಮೆಸೇಜು ಎಲ್ರಿಗೂ ಕೊಟ್ಟಿದ್ದೀವಿ. ಆ, ಖಂಡಿತವಾಗ್ಲೂ ದೇವರಾಣೆಗೂ ಈ ಸಿನಿಮಾ ನಿಮಗೆ ತುಂಬಾ ಇಷ್ಟ ಆಗುತ್ತೆ, ನಾನು ಭರವಸೆ ಕೊಡ್ತೀನಿ. ಇವತ್ತೆಲ್ಲ ಸೆಲೆಬ್ರಿಟಿಗಳು ನೋಡಿದವರು ಎಲ್ಲರೂ ಹೇಳಿದ್ದಾರೆ. ಆ, ಒಂದೊಳ್ಳೆ R R, suspense, psychological thriller ಎಲ್ಲಾನು ಇದೆ ಈ ಸಿನಿಮಾದಲ್ಲಿ. ನಿಮ್ಗೆಲ್ಲಾನು ಇಷ್ಟ ಆಗುತ್ತೆ. ಆ, ದಯವಿಟ್ಟು ಬಂದು ಫೆಬ್ರವರಿ ಸಿಕ್ಸ್ತ್ ಸಿನಿಮಾ ರಿಲೀಸ್ ಆಗುತ್ತೆ.
ಏನು ಆಟ ಆಡ್ತಾ ಇದ್ದೀರಾ ನೀವು?
ನಿಮ್ಮ ಅಕ್ಕಪಕ್ಕ ಥಿಯೇಟ್ರಲ್ಲೇ ಹೋಗಿ ಸಿನಿಮಾನ ನೋಡೋ ಮೂಲಕ ನಮಗೆ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಆಶೀರ್ವಾದ ಮುಖ್ಯ. ಪ್ರತಿಯೊಬ್ಬರನ್ನು ಬೆಳೆಸಿರೋದು ನೀವೇನೆ.
ಓ.
ಯಾರೋ ಒಬ್ರು ಎಲ್ಲೋ ಇದ್ದಂಥ ಬಸ್ ಕಂಡಕ್ಟರ್ ಮಗ ಯಶ್ ಅವರು, ಅವ್ರು ಇವತ್ತು ರಾಕಿಂಗ್ ಸ್ಟಾರ್ ಆಗಿದ್ದಾರೆ, ದೊಡ್ಡ ಸ್ಟಾರ್ ಆಗಿದ್ದಾರೆ, ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿದ್ದಾರೆ ಅಂದ್ರೆ ಅದು ಬೆಳೆಸಿದ್ ನೀವೇನೆ. ಆಮೇಲೆ ಒಬ್ರೆಲ್ಲೋ ಬಡ ಕುಟುಂಬದಲ್ಲಿ ಎಲ್ಲೋ ಯಾವುದೋ ಊರಲ್ಲಿ ಇದ್ದಂಥ ಗಿಲ್ಲಿನ ಇವತ್ತು ಬಿಗ್ ಬಾಸ್ ಅಲ್ಲಿ ಗೆಲ್ಸಿದ್ದೀರಾ, ಅದು ನೀವೇನೆ. ಅದೇ ತರ ನಾನು ತುಂಬಾ ಕಷ್ಟಪಟ್ಟು ತುಂಬಾ ಒಳ್ಳೆ ಸಿನಿಮಾ ಮಾಡಿದ್ದೀನಿ.
ಹೇಗಾದ್ರೂ ಕುತ್ಕೊಂಡ್ರೆ ಶೇಕಿಂಗ್ ಆನ್ ಮಾಡಿ.
ದಯವಿಟ್ಟು ಎಲ್ಲರೂ ಬಂದು ಅದೇ ತರ ನನಗೂ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಆಶೀರ್ವಾದ ನನಗೆ ತುಂಬಾ ಮುಖ್ಯ. ಆ, ದಯವಿಟ್ಟು ಸಿಕ್ಸ್ತು ಕಟ್ಲೆ ಸಿನಿಮಾನ ನೋಡಿ, ನಿಮ್ಮ ಆಶೀರ್ವಾದ ಇರಲಿ. Thank you.
ನಿಮ್ಗೆ ಚಾನ್ಸ್ ಕೊಟ್ಟ ಬರುತ್ತೆ.
ನನಗೆ ತುಂಬಾ, ಯಾಕೆಂದ್ರೆ ನಮ್ಮ ಭರತ್ ಗೌಡ್ರು ಪ್ರೊಡ್ಯೂಸರು, ಒಬ್ಬ ಕಾಮಿಡಿಯನ್ನ ಹೀರೋ ಮಾಡೋದು ದೊಡ್ಡ ವಿಷಯ, ಆ ತಾಕತ್ ಬೇಕು. ನಿಜವಾಗ್ಲೂ ಅವರು ಈ ಸಿನಿಮಾನ ಒಂದು ಸಣ್ಣ ಸ್ಕೇಲಲ್ಲಿ ಶುರು ಮಾಡಿದ್ವಿ, ಇದು ತಗೊಳ್ತಾ ಹೋಯ್ತು. ತಬ್ಲಾ ನಾಣಿಯವ್ರು ಬಂದ್ರು, ಹರ್ಷಿಕಾ ಪೂರ್ಣಚ್ ಅವ್ರು ಬಂದ್ರು, ಕರಿಶುಭ ಅವ್ರು ಬಂದ್ರು, ಹರೀಶ್ ರಾಜ್ ಅವ್ರು ಬಂದ್ರು. ಆ ಕ್ಯಾರೆಕ್ಟರ್ ಒಬ್ಬೊಬ್ರನ್ನ ಏನ್ ಕೇಳ್ತೋ ಅದು ಹಂಗೆ ತಗೊಂಡೋದ್ವಿ. ಇದು ಕಟ್ಲೆ, ಕಟ್ಲೆಲ್ಲಿ ನಾನು ಒಬ್ಬ ಹೀರೋ ಅಲ್ಲ, ಎಲ್ಲರೂ ಸೇರ್ಕೊಂಡು ಸಿನಿಮಾನ ತಗೊಂಡೋಗಿದ್ದಾರೆ. ಕಟ್ಲೆ ಸಿನಿಮಾನೇ ಹೀರೋ, ಕಟ್ಲೆ ಕಂಟೆಂಟ್ ಹೀರೋ. ಭರತಣ್ಣಗೆ ಅದ್ರಲ್ಲಿ ನಾನು thanks ಹೇಳ್ತೀನಿ, ಯಾಕೆಂದ್ರೆ ಅಷ್ಟು ದೊಡ್ಡ ಸಿನಿಮಾನ ನನಗೂ ಮಾಡ್ಕೊಟ್ಟಿದ್ದಕ್ಕೆ thank you ಭರತಣ್ಣ, thank you so much. In director Srividha ಅವರು ತುಂಬಾ ಒಳ್ಳೆ ಕತೆ ಮಾಡ್ಕೊಟ್ಟಿದ್ದಾರೆ. ಒಂದೊಂದು ಸೀನು ಎಲ್ಲರೂ ಎಮೋಷನ್, ಇಂಟರ್ವಲ್ ಮೇಲಂತೂ ಒಂದು ಇಪ್ಪತ್ತು ನಿಮಿಷ ಎಲ್ಲ ಆ, ತುಂಬಾ ಸೆಂಟಿಮೆಂಟಲ್ ನಾನೆಲ್ಲ ಅಬ್ಸರ್ವ್ ಮಾಡ್ತಾ ಇದ್ದೆ. ಸೊ ಎಲ್ರಿಗೂ ಅಷ್ಟು ಇಷ್ಟ ಆಗುತ್ತೆ ಸಿನಿಮಾ. ದಯವಿಟ್ಟು ಒಂದೊಳ್ಳೆ ಸ್ಕ್ರಿಪ್ಟ್ ಮಾಡಿಕೊಟ್ಟಂತ ನಮ್ಮ ಡೈರೆಕ್ಟರ್ಗೂ thanks ಹೇಳ್ತೀನಿ. ಆ, ಹಾಗಾಗಿ ದಯವಿಟ್ಟು ಎಲ್ಲ ಟೆಕ್ನಿಷಿಯನ್ಸ್ಗೆ, ಎಲ್ಲ ನಮ್ಮ ಕಲಾವಿದರಿಗೆ thanks ಹೇಳ್ತೀನಿ, ಯಾಕಂದ್ರೆ ಎಲ್ಲರೂ ಹಂಗೆ ತಗೊಂಡೋಗಿದ್ದಾರೆ ಸಿನಿಮಾನ. ನೀವೆಲ್ಲರೂ ದಯವಿಟ್ಟು ಸಿನಿಮಾಗೆ ಬಂದು ಕಟ್ಲೆ ಸಿನಿಮಾನ ನೋಡಿ ನಮ್ಗೆ ಹಾರೈಸಿ, ನಿಮ್ಮ ಆಶೀರ್ವಾದ ಇರಲಿ. Thank you.
ಆ, ಕೆಂಪೇಗೌಡ ಸರ್ ನನಗೆ ತುಂಬಾ ವರ್ಷದ ಪರಿಚಯ. ಆದ್ರೆ ಕೆಂಪೇಗೌಡ ಸರ್ ಅಂದ್ರೆ ಇವ್ರೇ ಅನ್ನೋದು ಇವತ್ತೇ ಗೊತ್ತಾಗಿದ್ದು. ಯಾಕಂದ್ರೆ ನಾನು ಇವ್ರ ಹೆಸರೇ ಗೊತ್ತಿಲ್ದಂಗೆ ಫ್ರೆಂಡ್ ಆಗಿದ್ದೆ. ಇವತ್ತು ಸರ್ ಥ್ರೂ ನನಗೆ ಇವತ್ತು ಕಾಲ್ ಮಾಡಿ ಇನ್ವೈಟ್ ಮಾಡಿದ್ರು. ನಾನು ಎಲ್ಲೋ ಮನೆಗೆ ಹೋಗಿ ಇನ್ನೊಂದು ಐದು ನಿಮಿಷಕ್ಕೆ ತಲೆಗೆ ಎಣ್ಣೆ ಹಾಕೊಂಡ್ಬಿಡ್ತಿದ್ನೋ ಏನೋ ಗೊತ್ತಿಲ್ಲ. ಇವತ್ತು ಬಂದ್ಬಿಟ್ಟು ಈ ಎಣ್ಣೆ ಎಲ್ಲ ನನ್ನ ತಲೆಗೆ ಎಣ್ಣೆ ಅಷ್ಟ್ರಲ್ಲಿ ಫೋನ್ ಮಾಡಿ ಕರೆದ್ರು. ಇವತ್ತು ಒಂದು ಒಳ್ಳೆ ಮೂವಿಗೆ ಬಂದಿದ್ದೀನಿ. ಯಾವ ಲೆಕ್ಕಕ್ಕಿತ್ತು ಅಂದ್ರೆ ಒಂದು ಸಮಾಜಕ್ಕೆ ಒಂದು ಒಳ್ಳೆ ಇದು ಕೊಡೋ ಥರ. ಅಂದ್ರೆ ಫಸ್ಟ್ ಫಸ್ಟ್ ಹಾಫ್ ಅಂತೂ ಸಸ್ಪೆನ್ಸ್, ಏನೋ ನಾವು ದೆವ್ವದ ಮೂವಿನೋ ಏನೋ ಏನೋ ಏನೇನೋ ಅನ್ಕೊಬಿಟ್ವಿ. ಆದ್ರೆ ತಿರ್ಗಾ ಸೆಕೆಂಡ್ ಬರ್ತಿದಂಗೆ ಅದೊಂದು ನೆಕ್ಸ್ಟ್ ಲೆವೆಲ್ಗೆ ತಗೊಂಡೊಟ್ಟೋಯ್ತು. ಸರ್ ಆಕ್ಟಿಂಗ್ ಆಗ್ಲಿ, ಒಂದು ಡೈರೆಕ್ಷನ್ ಆಗ್ಲಿ, ಆಮೇಲೆ ಡ್ಯಾನ್ಸ್ ಎಲ್ಲ ನೀವು ಮಾಡಿರೋದು, ರಿಚ್ನೆಸ್ ಅದೆಲ್ಲ ತುಂಬಾ ಚೆನ್ನಾಗಿದೆ.
ತುಂಬ ಹೊಟ್ಟೆ ಉರಿಸ್ತಾ ಇದೆ.
ಸ್ಟೋರಿ ಅಂತೂ ವಾವ್ ಅನ್ನಂಗಿದೆ ಅದು ತಗೊಂಡಿರೋದು. ಆಮೇಲೆ ಸರ್ ಬಗ್ಗೆ ನಾನು ಹೇಳಕ್ ಇಷ್ಟಪಡ್ತೀನಿ. ಸರ್ ಹೊಸಕೋಟೆ, ನಾನು ಏಳನೇ ಕ್ಲಾಸು, ಎಂಟನೇ ಕ್ಲಾಸು, ಒಂಬತ್ತನೇ ಕ್ಲಾಸು ಹೊಸಕೋಟೆಲ್ಲೇ ಇದ್ದಿದ್ದು, ನಾನು ಅಲ್ಲೇ ಓದಿದ್ದು. ಆ, ನಮ್ದು ಇನ್ನೊಂದು ಒಂದು ನಾಲ್ಕು ಸೈಟ್ ಅಲ್ಲೇ ಇದೆ, ನಾಲ್ಕು ಸೈಟ್ ಅಲ್ಲೇ ಇದೆ. ನಮ್ಮ ಹೊಸಕೋಟೆಯವರು ಅಂತ ಅಂದಿದ್ದಕ್ಕೆ ನನಗೆ ತುಂಬಾ ಖುಷಿ ಆಯ್ತು.
ಇನ್ನ.
ಆ ತುಂಬಾ ಒಳ್ಳೆ ಮೂವಿಗೆ ಅವ್ರು ಬಂಡವಾಳ ಹಾಕಿದ್ದಾರೆ. ಇವ್ರಿಗೆ ಇನ್ನೂ ಸಕ್ಸಸ್ ಆಗ್ಲಿ, ಇನ್ನೂ ದೊಡ್ಡ ಮಟ್ಟಕ್ಕೆ ಇವ್ರು ಬೆಳೀಲಿ. ಹಂಗೆ ಸರ್ ಇನ್ನ ಫಸ್ಟ್ ಟೈಮ್ ಹೀರೋ ಮಾಡಿದ್ದಾರೆ, ಇನ್ನ ನೆಕ್ಸ್ಟ್ ಲೆವೆಲ್ಗೆ ಇವ್ರನ್ನ ಬೆಳೆಸಿ. ಯಾಕಂದ್ರೆ ಆಕ್ಟಿಂಗ್ ಅಷ್ಟು ತುಂಬಾ ಚೆನ್ನಾಗಿದೆ. ಆಮೇಲೆ ಮೇಡಮ್ ಆಕ್ಟಿಂಗು, ಆಮೇಲೆ ಈ ಮೇಡಮ್ ಆಕ್ಟಿಂಗು ಎಲ್ಲ ತುಂಬಾ ಚೆನ್ನಾಗಿದೆ. ಇವ್ರನ್ನಂತೂ ನಾನು ಕಂಡಿಡಿಲಿಲ್ಲ, ಯಾರೋ ಬಂದು ಸುಮ್ಮನೆ ನಿಂತಿದ್ದಾರೆ ಅನ್ಕೊಂಡೆ. ಅಲ್ಲಿ ಮೂವಿಲೇ ಬೇರೆ ತರ ಇದ್ದಾರೆ, ಇಲ್ಲೇ ಬೇರೆ ತರ ಇದ್ದಾರೆ. ಅವರಂತೂ ಮಚ್ಚೆಯಿಂದ ಗೊತ್ತಾಗ್ಬಿಡುತ್ತೆ. ಅದು ಎಲ್ಲಾರು ಒಂದು ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಆ, ಸಹಕರಿಸಿ ಕನ್ನಡ ಮೂವಿನ ಪ್ರೋತ್ಸಾಹಿಸಿ, ಇನ್ನ ಒಂದು ಹಂಡ್ರೆಡ್ ಡೇಸ್ ಓಡೋ ತರ ಮಾಡಿ. ಯಾಕಂದ್ರೆ ಸಮಾಜಕ್ಕೆ ಒಂದು ಒಳ್ಳೆ ಸುದ್ದಿ ಕೊಟ್ಟಿದೆ. ಧನ್ಯವಾದಗಳು. Thank you.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.